Dynamic Karnataka YouTube ಚಾನಲ್ಗೆ ಸ್ವಾಗತ. ಸಾರ್ವಜನಿಕ ಸ್ಥಳ ಒತ್ತುವರಿ ಪ್ರಕರಣ ತೆರವಿಗೆ ಗ್ರಾಮಸ್ಥರ ಆಗ್ರಹ. ಕಂಬದಹಳ್ಳಿ ಗ್ರಾಮ ಪಂಚಾಯಿತಿ ಎದುರು ಪ್ರತಿಭಟನೆ. ಮಂಡ್ಯ ತಾಲೂಕು ಬಸರಾಳಿ ಹೋಬಳಿಯ ಕಂಬದಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನರಗಲು ಗ್ರಾಮದಲ್ಲಿ ಸಾರ್ವಜನಿಕ ಸ್ಥಳ ಒತ್ತುವರಿ ಮಾಡಿಕೊಂಡಿದ್ದು, ಮನೆ ಕಟ್ಟಿಕೊಂಡಿರುವುದನ್ನು ತೆರವುಗೊಳಿಸಬೇಕೆಂದು ಆಗ್ರಹಿಸಿ ಗ್ರಾಮಸ್ಥರು ಕಂಬದಹಳ್ಳಿ ಗ್ರಾಮ ಪಂಚಾಯಿತಿ ಎದುರು ಪ್ರತಿಭಟನೆ ನಡೆಸಿದರು.
ನಮ್ಮ ಗ್ರಾಮ ಠಾಣಾ ಜಾಗದಲ್ಲಿ
ಸರ್ಕಾರಿ ಗ್ರಾಮ ಠಾಣಾ ಭಾಗದಲ್ಲಿ ಅಕ್ರಮವಾಗಿ ಕಟ್ಟಡ ನಿರ್ಮಾಣ ಮಾಡಿದ್ದಾರೆ. ಇದನ್ನು 6 ತಿಂಗಳ ಹಿಂದೆಯೇ ಕಟ್ಟಿಕೊಂಡು ವಿನಾಕಾರಣ ತೊಂದರೆ ಕೊಡುತ್ತಿದ್ದಾರೆ. ಇದರ ಬಗ್ಗೆ ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ ಮತ್ತು ಅಧಿಕಾರಿಗಳಿಗೆ ದೂರು ನೀಡಿದ್ದರೂ ಸಹ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಆದ್ದರಿಂದ ತಕ್ಷಣವೇ ಕ್ರಮ ಕೈಗೊಂಡು ಒತ್ತುವರಿಯನ್ನು ತೆರವು ಮಾಡಿಸಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದರು.
ಗೋಡೆ ಕಟ್ಟೋದು ಈ ವಿಚಾರ
ಪ್ರತಿಭಟನೆಯಲ್ಲಿ ಗ್ರಾಮದ ಮುಖಂಡರಾದ ರಮೇಶ್, ಆನಂದ್, ಚೆನ್ನೇಗೌಡ, ಹಲ್ಗೇಗೌಡ, ಶಿವರಾಮೇಗೌಡ, ಸೋಮಶೇಖರ್, ಪಟೇಲ್ ರಾಜೇಶ್, ಸುನಂದಮ್ಮ, ಕಮಲಮ್ಮ, ಭಾಗ್ಯಮ್ಮ ಸೇರಿದಂತೆ ಇತರರು ಭಾಗವಹಿಸಿದ್ದರು.
ಅವ್ರು ಕೊಟ್ಟಂಥ ನೋಟಿಸ್ನೇ ಉಲ್ಲಂಘನೆ ಮಾಡಿ ಅವರು ಮನೆ ಕಟ್ತಾ ಇದ್ದಾರೆ. ಅದ್ರ ಬಗ್ಗೆ ಯಾವುದೇ ಇದನ್ನು ತೊಗೊಂಡಿಲ್ಲ. ಏನು ನಿರ್ಣಯ ಏನು ತೊಗೋಬೇಕಿತ್ತು ಅದನ್ನು ಕ್ರಮಬದ್ಧವಾಗಿ ತೊಗೊಂಡಿಲ್ಲ. ಸುಮ್ಮನೆ ಆರೈಕೆ ಉತ್ತರಗಳು ಹೇಳ್ತಾರೆ, ನಾವು ಇವತ್ತು ಅಲ್ಲಿದ್ದೀವಿ ಇಲ್ಲಿದ್ದೀವಿ ತೊಗೊಳಕ್ಕಾಗಲ್ಲ ಅಂತ. ಈ ಪಂಚಾಯತಿನೇ ಒಂದು ಆದೇಶ ಇಶ್ಯೂ ಮಾಡಿದೆ ಅಂದಮೇಲೆ ಯಾವುದೇ ರೀತಿ ಕಾಮಗಾರಿ ಮಾಡಬಾರ್ದು ಅಂತ ಅಂದಮೇಲೂ ಕೂಡ ಅವರು ಅದು ಕಾಮಗಾರಿ ಮುಂದುವರಿಸ್ತಾ ಇದ್ದಾರೆ. ಮುಂದುವರಿಸಿ ಸುಮ್ಮನೆ ದೌರ್ಜನ್ಯ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಜನಗಳ ಹತ್ರ ಕೇಳೋಕೆ ಹೋದ್ರೂ ಇದು ಹಾಗೆ ಹೀಗೆ ನೀವು ಕೇಳೋಕೆ ಬರೋದಿಲ್ಲ ಹಾಗೆ ಹೀಗೆ ಅಂತ. ಅದನ್ನು ಅಧಿಕಾರಿ ಗಮನಕ್ಕೆ ತಂದರೆ PDO ಆಗಲಿ ಸೆಕ್ರೆಟರಿ ಆಗಲಿ ಇದು ನಮಗೆ ನ್ಯಾಯಬದ್ಧವಾಗಿ ಏನೂ ಕೆಲಸ ಮಾಡ್ತಾಯಿಲ್ಲ, ಕೆಲಸನೇ ಮಾಡ್ತಾಯಿಲ್ಲ ಅವರು. ಅವ್ರು ಮಾಡೋದಿದ್ರೆ ನಾವೆಲ್ಲ ಇಲ್ಲಿ ಬರುವಂಥ ಅವಶ್ಯಕತೆ ಇಲ್ಲ. ನಾವು ಬೇಸ್ಮೆಂಟಿಂದನೂ ನಾವು ಅರ್ಜಿ ಕೊಟ್ಕೊಂಡೇ ಬರ್ತಾಯಿದ್ವಿ. ಸುಮ್ಮನೆ ಇವತ್ತು ಅರ್ಜಿ ಕೊಟ್ಟರೆ 3 ತಿಂಗಳು 4 ತಿಂಗಳು ಬಿಟ್ಟು ಒಂದು ನೋಟಿಸ್ ಕೊಡೋದು, ಸುಮ್ಮನೆ ಆಗ್ಬಿಡೋದು. ಸುಮ್ಮನೆ ಯಾವುದೋ ಒಂದು ADLR ಒಂದು ಲೆಟ್ರ್ ಬರೆದಿದ್ದೀವಿ, ಅದ್ರ ಪ್ರಕಾರ ನಾವು ಮಾಡ್ತೀವಿ ಹಾಗೆ ಹೀಗೆ ಅಂತ ಒಂದು ಆರೈಕೆ ಉತ್ತರಗಳು ಕೊಡ್ತಾವ್ರೆ. ಆರೈಕೆ ಉತ್ತರಗಳು ಕೊಡ್ತಾ ಇರೋದ್ರಿಂದ ನಾವು ಇಲ್ಲೆಲ್ಲ ಪ್ರೊಟೆಸ್ಟ್ ಮಾಡ್ತಾಯಿದ್ವಿ. ನಮಗೆ ಇದು ಗ್ರಾಮ ಠಾಣಾ ಜಾಗ ಗ್ರಾಮಕ್ಕೆ ಬೇಕು. ಯಾರಾದರೂ ಒಬ್ಬ ಖಾಸಗಿ ವ್ಯಕ್ತಿಗೆ ಅನುಕೂಲ ಆಗೋವಂಥದ್ದು ನಾವು ಮಾಡೋಕ್ಕೆ ಬರೋದಿಲ್ಲ. ಸಾರ್ವಜನಿಕರ ಅನುಕೂಲ ಆಗೋಂಥ ಕಾರ್ಯಕ್ರಮಕ್ಕೆ ನಾವು ಗ್ರಾಮ ಠಾಣಕ್ಕೆ ಬೇಕು, ನಮ್ಮ ಗ್ರಾಮದವ್ರಿಗೆಲ್ರಿಗೂ ಬೇಕು ಅಂತೇಳಿ ನಾವು ಈ ಮೀಡಿಯಾ ಮುಖಾಂತರ ನಾವು ಈಗ ಮೇಲಧಿಕಾರಿಗಳಿಗೆ ನಾವು ಮಾಹಿತಿ ಕೊಡ್ತಾ ಇದ್ದೀವಿ. ಇದನ್ನು ತಿಳ್ಕೊಂಡು ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಆಮೇಲೆ ನಾವು ಇಲ್ಲಿ ಪ್ರೊಟೆಸ್ಟ್ ಮಾಡಲಿಕ್ಕೆ ಬಂದಾಗ ಮಾಜಿ ಅಧ್ಯಕ್ಷರು ಹೇಳ್ತಾರೆ ಕಂಪ್ಲೇಂಟ್ ಮಾಡ್ತೀವಿ, ನಮಗೆ ಆ ಹಕ್ಕಿಲ್ವಾ? ನಮ್ಮ ಪ್ರೊಟೆಸ್ಟ್ ಮಾಡುವಂಥ ಹಕ್ಕು ಎಲ್ರಿಗೂ ಇದೆ, ನಮ್ಮ ಹಕ್ಕಿದೆ. ನಮ್ಮ ಹಕ್ಕನ್ನು ಹತ್ತಿಕ್ಕುವಂಥ ಕೆಲಸಗಳನ್ನು ಮಾಜಿ ಅಧ್ಯಕ್ಷರು ಹೇಳ್ತಾರೆ ನಿಮ್ಮೇಲೆಲ್ಲ ಕಂಪ್ಲೇಂಟ್ ಕೊಟ್ಬಿಡ್ತೀವಿ, ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ. ಜನಗಳನ್ನ ಎದುರಿಸೋ ಒಂದು ಉದ್ದೇಶ ಮಾಡಿಕೊಂಡು ಜನಗಳಿಗೆ ಸುಮ್ಮನೆ ಎದುರಿಸ್ಬಿಡೋದು. ಇಲ್ಲಿ ಬಂದರೆ ಕಂಪ್ಲೇಂಟ್ ಕೊಡ್ತೀವಿ, ಏನು ನಾವು ಪ್ರೊಟೆಕ್ಟ್ ಮಾಡ್ತಾಯಿದ್ದೀವಿ, ನಮ್ಮ ಕೆಲಸ ನಾವು ಮಾಡ್ತಾಯಿದ್ದೀವಿ. ಅಧ್ಯಕ್ಷರು ಈ ಥರ ಹೇಳ್ತಾರೆ, ಮಾಜಿ ಅಧ್ಯಕ್ಷರು ಈ ಥರ ನಮ್ಗೆ ಹೇಳ್ತಾರೆ ಕಂಪ್ಲೇಂಟ್ ಕೊಡ್ತೀವಿ ಅಂತೇಳಿ. ಆಯ್ತು.
ಈಗ ಈಗ ಏನ್ ಮುಂದಕ್ಕೆ
ನೀವು ಅವಾಗಲೂ ಇದನ್ನೇ ಹೇಳ್ತೀರಾ, ನಮ್ದು ಸಾಮಾನ್ಯ ಸಭೆ ಆಗಬೇಕು, ಸಾಮಾನ್ಯ ಸಭೆ 30ನೇ ತಾರೀಕು ಹಾಕಿದ್ದೀವಿ, ಅಲ್ಲಿವರೆಗೆ.